Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 60 ಎಂದಿನ ಸಂಚಿಕೆಯಲ್ಲಿ ಆದ್ಯ ಆದಿ ಮಲಗಿದ್ದಲ್ಲೇ ಕೂತು ಇಲ್ಲಿಗೆ ಬಂದಮೇಲೆ ನೀನು ನನ್ನ ಲೈಫ್ಗೆ ಆಲ್ರೆಡಿ ಎಂಟ್ರಿ ಆಗಿದೆಯಾ ಎಂದು ತಿಳಿದಾಗಿಂದನೂ ನಾನು ಪಕ್ಕ ಇಂಡಿಯನ್ ಹುಡುಗಿ ಥರ ಥಿಂಕ್ ಮಾಡೋ ಹಾಗೆ ಮಾಡಿಬಿಟ್ಟಿದ್ಯಾ ಆದಿ ಎಂದು ತನ್ನ ಕತ್ತಲೇ ಇದ್ದ ಪುಟ್ಟ ಡಿಸೈನ್ ತಾಳಿ ನೋಡಿ ನಿನಗಾಗಿ ಆದಿ ಎಂದವಳ ಕಣ್ಣು ಅವನ ಮೇಲೆ ನೆಟ್ಟಿದ್ದಾಳೆ. ಮುಂದೆ ಆದಿ ಕ್ಯೂಟಾಗಿ ಹಾಗೆ ನಿದ್ದೆಗೆ ಜಾರಿದ್ದ. ಬಟ್ ಆದ್ಯ ಅವನ ಕಡೆ ನೋಡುತ್ತಾ ಕಳೆದೋಗಿದ್ದಾಳೆ. ಆದಿ ಚಳಿಗೆ ಕೈ ತೆಗೆದು ಮುದುಡಿ ಮಲಗುತ್ತಾ ಕೈಯಲ್ಲಿ ಏನೋ ಹುಡುಕುತ್ತಿದ್ದ. ಅದನ್ನು ನೋಡಿದ ಆದ್ಯ ಮೇ ಬಿ ಬ್ಲಾಂಕೆಟ್ ಇರಬೇಕು, ಗಾಳಿ ಸ್ವಲ್ಪ ಜಾಸ್ತಿನೇ ಬೀಸುತ್ತಿದೆ ಎಂದು ಎದ್ದು ರೂಮ್ ಒಳಗೆ ಹೋಗಿ ನೋಡಿದ್ಲು. ಅಲ್ಲಿ ಕಬೋರ್ಡ್ ಒಳಗೆ ದೊಡ್ಡ ಬ್ಲಾಂಕೆಟ್ಗಳು, ಪಿಲ್ಲೋ ಇತ್ತು. ಅದನ್ನು ತಗೊಂಡು ಬಂದು ಅಲ್ಲೇ ಇದ್ದ ದೊಡ್ಡ ಕಾರ್ಪೆಟ್ ನೋಡಿ ಅದನ್ನು ತಗೊಂಡು ಬಂದ್ಲು. ಆದಿ ಪಕ್ಕ ಇನ್ನೊಂದು ಕಾರ್ಪೆಟ್ ಹಾಕಿ ಅದರ ಮೇಲೆ ಬ್ಲಾಂಕೆಟ್ನ ಹಾಸಿ ಆದಿನ ಅದರ ಮೇಲೆ ತಿರುಗಿಸಿ ಅವನ ಮೇಲೆ ಇನ್ನೊಂದು ಬ್ಲಾಂಕೆಟ್ ಹೊದಿಸಿದ್ಲು. ಆದಿ ಈಗ ಆರಾಮಾಗಿ ಮಲಗ್ದ. ಆದ್ಯ ಹಾಗೆ ಕೂತು ಆದಿ ಮುಖನೇ ನೋಡುತ್ತಾ ಇದ್ದ ಹುಡುಗಿ ಫೋನ್ಗೆ ಒಂದು ಮೇಲ್ ಬಂತು. ಅದರಲ್ಲಿ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ಗೆ ಸೆಲೆಕ್ಟ್ ಆಗಿದ್ದೀರಾ ಎಂದಿತ್ತು. ಜೊತೆಗೆ ಫಾರಿನ್ನ ಮಾರ್ಷಲ್ ಸ್ಕೂಲ್ನಿಂದ ನಕ್ಷತ್ರಕ್ಕೆ ಮೆಸೇಜ್ ಬಂದಿತ್ತು. ಈ ಬಾರಿ ಮಿಸ್ ನಕ್ಷತ್ರ ಪಾರ್ಟಿಸಿಪೇಟ್ ಮಾಡೋದಾಗಿ ಎದುರಾಳಿ ಸ್ಕೂಲ್ ಆದ ಮಿಸ್ಟರ್ ಚೈನೀಸ್ ಸ್ಕೂಲ್ ಎಂದಿದ್ದು ನೋಡಿ ಹುಬ್ಬು ಗಂಟಿಕ್ಕಿ ತುಸು ಯೋಚನೆಗೆ ಬಿದ್ಲು. ಇವರ ಸ್ಕೂಲ್ನವರು ಯಾವಾಗಲೂ ರುತ್ಲೆಸ್ ಆಗಿ ಫೈಟ್ ಮಾಡ್ತಾರೆ ಎಂದು ಯೋಚಿಸಿ ಟೈಮ್ ನೋಡಿದ್ಲು. ಆಲ್ರೆಡಿ 10:30 ಆಗಿತ್ತು. ಅವರ ಫಾರಿನ್ ಗುರುಗಳ ನಂಬರ್ಗೆ ಕಾಲ್ ಮಾಡಿ, ಮಾಸ್ಟರ್ ಈ ಬಾರಿಯೂ ನಾನು ಫೈಟ್ ಮಾಡೋಕ್ಕೆ ಆಗಲ್ಲ, ಪ್ಲೀಸ್ ಮಾಸ್ಟರ್ ಬೇರೆ ಯಾರನ್ನಾದರೂ ಚೂಸ್ ಮಾಡಿ ಎಂದಳು ಲೇಸಿಯಾಗಿ. ಆ ಕಡೆಯಿಂದ Jagan, what's wrong with you Nakshatra? ಏನು ಆಟ ಆಡ್ತಿದ್ಯಾ? ಈ 3 ವರ್ಷದಿಂದ ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದು ನಿನಗೂ ಗೊತ್ತು. ಈ ಬಾರಿ ಅವರೇ ಗೆದ್ದರೆ ನಮ್ಮ ಸ್ಕೂಲ್ ರೆಪ್ಯುಟೇಷನ್ ಏನಾಗಬೇಡ. I don't want your reason.
ನಮ್ಮ ಸ್ಕೂಲ್ ಮರ್ಯಾದೆ ಉಳಿಸುವುದು ನಿನ್ನ ಕರ್ತವ್ಯ, ಅದನ್ನು ಮರಿಬೇಡ ಎಂದರು. ಆದ್ಯ ಉಪ್ಪು ಕಂಟಿಗೆ ಮಾಸ್ಟರ್ ಯಾವುದಕ್ಕೂ ಕಾಲ್ ಮಾಡ್ತೀನಿ ಎಂದು ಯೋಚಿಸುತ್ತಾ, ನಾನು ಅಲ್ಲಿಗೋದ್ರೆ ಚೇತನ್ ಬಿರ್ಲಾ ಶೇರ್ ಹೇಗೆ ಲಾಸ್ ಮಾಡೋದು ಎಂದು ಯೋಚಿಸಿ ಮಲಗಿದ್ದ ಹಾದಿ ಕಡೆ ನೋಡಿದ್ಲು. ಮಲಗಿದ್ದಾಗಲೂ ನಗು ಮುಖದಲ್ಲಿದ್ದ ಹುಡುಗನನ್ನು ನೋಡಿ ನಿಟ್ಟುಸಿರು ಬಿಟ್ಟು, ಹಾದಿ, ನನಗೆ ಈ ಸ್ಟೇಟಸ್, ಆ ಪ್ರಾಪರ್ಟಿ ಏನು ಬೇಡ, ಎಲ್ಲಾದರೂ ದೂರ ಹೋಗಿ ನಿನ್ನ ಜೊತೆ ಇರಬೇಕು ಅನ್ನಿಸುತ್ತೆ. ಬಟ್ ನೀನು ತುಂಬ ಕಮಿಟ್ಮೆಂಟ್ ಇಟ್ಕೊಂಡಿದ್ಯಾ, ಒಮ್ಮೊಮ್ಮೆ ನೀನು ನನಗೆ ಸಿಗ್ತೀಯೋ ಇಲ್ವೋ ಅನ್ನೋ ಭಯ ಕಾಡುತ್ತೆ ಹಾದಿ ಎಂದು ಅವನ ಹಣೆ ಮೇಲಿದ್ದ ಕೂದಲನ್ನು ತನ್ನ ಸ್ಮೂತ್ ಬೆರಳಲ್ಲಿ ಸರಿಸಿ, ಹಾದಿ, ನಿಜವಾಗ್ಲೂ ನೀನು ಹೇಳಿದಂತೆ ನಮ್ಮಿಬ್ಬರ ಮದುವೆಗೆ ಯಾವ ವ್ಯಾಲ್ಯೂ ಇಲ್ವಾ? ನಾನು ಮೆಚ್ಚಿದ ಹುಡುಗ ನೀನಾದರೂ ನನ್ನ ಫೀಲಿಂಗ್ಸ್ ಹೇಳೋಕ್ಕೆ ಬರ್ತಿಲ್ಲ ಹಾದಿ. ನಾನು ಎಲ್ಲ ಹುಡುಗಿ ಥರ ಭಾವನೆಗಳನ್ನು ತುಂಬಿ ಹೇಳೋಕ್ಕೆ ಬರಲ್ಲ ನನಗೆ. ನನ್ನ ಮನಸ್ಸಿಗೆ ಏನು ಅನ್ನಿಸುತ್ತೋ ಅದನ್ನೇ ಮಾಡೋದು. ನೀನು ನಿಜವಾಗ್ಲೂ ಬೇರೆ ಹುಡುಗಿನ ನೋಡ್ಕೋತೀಯಾ? ಹಾಗೇನೂ ಇಲ್ಲ ಅಂದಿದ್ರೆ ಹಾಗಿದ್ರೆ ಯಾಕೆ ನೀನು ಇನ್ನೂ ನಮ್ಮಿಬ್ಬರ ಮದುವೆ ಬಗ್ಗೆ ಯಾರ ಬಳಿನೂ ರಿವೀಲ್ ಮಾಡ್ತಿಲ್ಲ ಎಂದು ಅವನ ಪಕ್ಕ ಕೂತ ಹುಡುಗಿ ಮುಖ ಡಲ್ ಆಗಿದೆ. ಆದ್ಯ ಸ್ವಲ್ಪ ಸಮಯ ಕೂತು ಹಾದಿ ಬಗ್ಗೆನೇ ಯೋಚನೆ ಮಾಡುತ್ತಿದ್ಲು. ಅಷ್ಟೊತ್ತಿಗೆ ಹಾದಿ ಕೈ ಅವಳನ್ನು ಬಳಸಿಡಿತು. ಆದ್ಯ ಅವನ ಕಡೆ ಹೊಪ್ಪು ಕಂಟಿಗೆ ನೋಡಿ ಕೈ ತೆಗೆಯೋಕೆ ಹೋದವಳು ಸುಮ್ಮನಾದ್ಲು. ಆದಿ ತುಂಬ ಮುದ್ದಾಗಿ ನಿದ್ದೆ ಮಾಡಿದ್ದ. ಆದ್ಯ ಮೃದು ಕೈ ಅವನ ಕೈನ ತನ್ನ ಕೈಯಲ್ಲಿ ತಗೊಂಡು, ಹಾದಿ, ನನ್ನ ಈ ದುಃಖದಿಂದ ಹೊರಗೆ ತರ್ತೀಯ ಪ್ಲೀಸ್? ನನಗೆ ನೆಮ್ಮದಿ ಲೈಫ್ ಬೇಕು ಹಾದಿ. ಪ್ರತಿದಿನ ಕತ್ತಿ ಮೇಲೆ ನಡೆಯೋ ನನಗೆ ಒಂದು ಸ್ಟ್ರಾಂಗ್ ಬೇಸ್ ಕೊಡ್ತೀಯಾ? ನನಗೂ ಸಾಕಾಗಿದೆ ಆದಿ. ಚಿಕ್ಕವಳಾಗಿದ್ದಾಗಿಂದನೂ ಎಲ್ಲರ ಥರ ನಾರ್ಮಲ್ ಲೈಫ್ ಲೀಡ್ ಮಾಡೋಕ್ಕೆ ಆಗಲ್ವಾ ನನಗೆ? ನೋಡು, ಆ ಹುಡುಗರು ಎಷ್ಟು ಖುಷಿಯಾಗಿದ್ರು, ಬಟ್ ನಾನು ಎಂದು ನಿಟ್ಟುಸಿರು ಬಿಟ್ಟು, ಎಲ್ಲೂ ತನಗೆ ಇಷ್ಟಪಟ್ಟ ಹಾಗೆ ಬದುಕು ನಡೆಸೋಕೆ ಆಗ್ತಿಲ್ಲ. ನಾನು ಇಷ್ಟಪಟ್ಟಾಗ ಪಾರ್ಟಿಗೆ ಹೋಗಬೇಕು, ತನಗಿಷ್ಟದ ಥರ ಜೀವನ ನಡಿಬೇಕು. ದುಡ್ಡಿಲ್ಲದವರಿಗೆ ದುಡ್ಡಿನ ಚಿಂತೆ, ಅದನ್ನು ಬಿಟ್ಟು ಬೇರೇನೂ ಇರಲ್ಲ. ಅದೇ ನಮ್ಮಂಥ ದುಡ್ಡಿರುವ ಜನರಿಗೆ ದುಡ್ಡು ಒಂದನ್ನು ಬಿಟ್ಟು ಮಿಕ್ಕೆಲ್ಲವೂ ಪ್ರಾಬ್ಲಮ್. ಮೇ ಬಿ ನಾನು ನಿನ್ನ ಮದುವೆ ಆದಮೇಲೆ ಕಳೆದ ದಿನಾನೇ ಅನಿಸುತ್ತೆ ಅಷ್ಟು ಖುಷಿಯಾಗಿ ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡಿದ್ದು. ಆ ಕ್ಷಣ ನಾನಿನ್ನೂ ಮರ್ತಿಲ್ಲ ಹಾದಿ. ಆಗಿನ ಹಾದಿ ತುಂಬ ಕೋಪಿಷ್ಟ, ರೂಡಾಗೆ ಮಾತಾಡ್ತಿದ್ರು. But your gentleman.
ಎಂದೂ ನನ್ನ ಬಳಿ ತಪ್ಪಾಗಿ ನಡೆದುಕೊಂಡಿಲ್ಲ, ಬದಲಿಗೆ ನನ್ನ ಸೆಕ್ಯೂರ್ ಮಾಡ್ತಿದ್ಯಾ ಎಂದು ತನ್ನೆರಡು ಕೈಯಲ್ಲಿ ಹಿಡಿದಿದ್ದ ಆದಿ ಕೈ ನೋಡಿ, ನಾನು ನಿನ್ನ ಸ್ಟೂಡೆಂಟ್ ಅನ್ನೋಕೆ ಹೆಮ್ಮೆ ಆಗುತ್ತೆ ಆದಿ. ನನಗೆ ಮಾಮ್ ಯಾವಾಗಲೂ ಹೇಳೋರು, ನಿನ್ನ ಯಾರು ಮದುವೆ ಆಗ್ತಾರೆ, ನೀನು ಹುಡುಗಿ ಅನ್ನೋದಕ್ಕಿಂತ ಹುಡುಗನೇ ಆಗಿ ಬಿಟ್ಟಿದ್ಯಾ ಎಂದು. ಬಟ್ ನೋಡು, ನನ್ನ ಲೈಫ್ಗೆ ರಾಜ್ಕುಮಾರ್ನಂಥ ಪರ್ಫೆಕ್ಟ್ ಜೋಡಿ ನನಗೆ ಸಿಕ್ಕಿದ್ದಾನೆ. ಹೀಗೆ ಎಲ್ಲ ಮರೆತು ನಾರ್ಮಲ್ ಹುಡುಗಿ ಲೈಫ್ ಲೀಡ್ ಮಾಡಬೇಕು ಅನಿಸುತ್ತೆ. ಅದೇ ನೀನು ಅದಕ್ಕೆ ಒಂದು ಚಾನ್ಸ್ ಕೊಡ್ತೀಯಾ ಎಂದಳು. ಆದಿ ಚೆನ್ನಾಗಿ ನಿದ್ದೆ ಮಾಡಿದ್ರಿಂದ ಅವಳ ಮಾತು ಅವನಿಗೆ ಕೇಳಲಿಲ್ಲ. ಆದ್ಯ ಆಕಳಿಸುತ್ತಾ ತಾನು ಹಾಗೆ ಮಲಗಿದ್ಲು. ಬೆಳಗಿನ ಸೂರ್ಯನ ಕಿರಣ ಅವರ ಮೇಲೆ ಬಿದ್ದಾಗಲೇ ಆದಿಗೆ ಎಚ್ಚರ ಆಗಿದ್ದು. ಕಣ್ಬಿಟ್ಟು ನೋಡಿದ ಅವನ ಮೇಲೆ ಕೈ ಹಾಕಿ ಅವನೆದೆಗೆ ಮುಖ ಒದಗಿಸಿ ಮಲಗಿರುವ ಹುಡುಗಿ ಮುಖ ಅರ್ಧ ಭಾಗ ಕಾಣ್ತಿದೆ. ಆದಿ ಸುತ್ತಲೂ ನೋಡ್ದ. ಬೇರೆ ಕಾರ್ಪೆಟ್ ಬ್ಲಾಂಕೆಟ್ ಎಲ್ಲ ನೋಡಿ ಶೂಳೆ ಮಾಡಿರೋದು ಎಂದು ತಿಳಿದವನು ಸಣ್ಣ ಮುಗುಳ್ನಗು ಚಲ್ಲಿ ಅವಳ ಮುಂಗುರುಳನ್ನ ಕಿವಿ ಹಿಂದೆ ಸರಿಸ್ದ. ನನಗೆ ನೆನಪೇ ಇಲ್ಲ, ಅಷ್ಟು ನಿದ್ದೆ ಮಾಡಿದ್ದೀನಿ ಕಣೆ ಹುಡುಗಿ. ಯಾವಾಗಲೂ ಅಲರ್ಟಾಗಿ ಮಲಗಿರುವ ನಾನು ಇವತ್ತು ಹೀಗೆ ಮೈ ಮರೆತು ಮಲಗಿರೋದು ನೋಡಿ ನನಗೆ ಆಶ್ಚರ್ಯ ಎಂದು ಬ್ಲಾಂಕೆಟ್ ತೆಗೆಯೋಕೆ ನೋಡಿದ್ರೆ ಸೂರ್ಯನ ರಶ್ಮಿ ಅವಳ ಮುಖದ ಮೇಲೆ ಬೀಳುತ್ತಿದ್ದಂತೆ ಹುಡುಗಿ ಇನ್ನೂ ಗಟ್ಟಿಯಾಗಿ ತಬ್ಬಿದ್ದು ನೋಡಿ ಆದಿಗೆ ಒಂಥರ ಫೀಲ್ ಆಯಿತು. ಆದಿ, ಆದ್ಯಾ ಎಂದು ಅವಳ ಕೆನ್ನೆ ತಟ್ಟಿ ಹೆಬ್ಬೆಸ್ದ. ಆದರೆ ಆದ್ಯ ನಿದ್ದೆ ಕಣ್ಣಲ್ಲಿ ಪ್ಲೀಸ್ ಇನ್ನೂ ಸ್ವಲ್ಪ ಮಲಗು ಎಂದು ಅವನ ಕೊರಳು ಬಳಸಿ ಅವನನ್ನು ತನ್ನಲ್ಲಿ ಅಡಗಿಸಿಕೊಳ್ಳುವಂತೆ ಎಳೆದು ಮಲಗಿಸಿಕೊಂಡ್ಲು. ಆದಿ ಕಣ್ಣು ದೊಡ್ಡ ಮಾಡಿ ನೋಡಿದ್ರೆ ಆದ್ಯ ಮಲಗಿದ ರೀತಿ. ಆದಿ ಈಗ ಆದ್ಯ ಎದೆಗೆ ಹುದುಗಿ ಮಲಗಿದ್ದಾನೆ. ಆದಿ ಮೈ ಬಿಸಿ ಆಯಿತು. ಅವಳಿಂದ ದೂರ ಸರಿಯೋಕೆ ನೋಡಿದ್ರು ಗಟ್ಟಿಯಾಗಿ ತಬ್ಬಿ ತನ್ನ ಮೇಲೆ ಕಾಲಾಕಿದ್ದು ನೋಡಿ ಆದಿ ಶಾಕ್ ಆಗ್ಬಿಟ್ಟ. ಏನು ಮಾಡ್ತಿದ್ದಾಳೆ ಹುಡುಗಿ ಎಂದು. ಆದ್ಯಾ ಆದ್ಯಾ ಎಂದು ಅವಳ ಕೈಯಿಂದ ತನ್ನನ್ನು ತಾನು ಬಿಡಿಸ್ಕೊಳ್ಳೋಕೆ ನೋಡ್ದ. ಆದ್ಯ ಅವನು ಬಿಡಿಸಿಕೊಳ್ಳೋಕೆ ನೋಡಿದಾಗೆಲ್ಲ ಅವಳ ಹಿಡಿತ ಬಿಗಿ ಮಾಡಿದ್ದು ನೋಡಿ ಆದಿ ನಿಟ್ಟುಸಿರು ಬಿಟ್ಟು ಆದ್ಯ ಕೊರಳಲ್ಲೇ ಹೊರಗೆ ಎದ್ದು ಕಾಣುವ ತಾಳಿ ನೋಡಿ ಆದ್ಯ ಮುಖ ನೋಡ್ದ. ಆದ್ಯ ತುಂಬ ಮುದ್ದಾಗಿ ಮಲಗಿದ್ಲು. ಆದಿ ಅವಳ ಕೊರಳಿಗೆ ಮುತ್ತಿಟ್ಟು, ಆದ್ಯ ಆದ್ಯ ಎಂದ. ಆದ್ಯ ಹ್ಞೂ ಎಂದು ನಿಧಾನಕ್ಕೆ ಅವನನ್ನು ಬಿಟ್ಟು ಕೈ ಎತ್ತಿ ತನ್ನ ಟೆಡಿ ಎಂದು ಆದಿ ಕಡೆ ಮತ್ತೊಮ್ಮೆ ಕೈ ಚಾಚಿ ಗುಡ್ ಮಾರ್ನಿಂಗ್ ಎಂದು ಹೇಳಿದ್ದು ತಬ್ಬಿದ್ಲು. ಆದಿ ಮನದಲ್ಲೇ ಈ ಹುಡುಗಿ ನನ್ನ ನಿಯತ್ಗೆ ಚಾಲೆಂಜ್ ಹಾಕ್ತಿದ್ದಾಳೆ ಎಂದು ಆದ್ಯ ಸ್ವಲ್ಪ ಕಣ್ಬಿಟ್ಟು ನೋಡು ಎಂದ ತುಸು ಜೋರಾಗಿ. ಆದ್ಯ ಕಣ್ಬಿಟ್ಟು ನೋಡಿದ್ರೆ ಅವಳು ಆದಿ ಕೊರಳನ್ನು ಬಳಸಿ ಗಟ್ಟಿಯಾಗಿ ತಬ್ಬಿದ್ದಾಳೆ. ತಕ್ಷಣ ಅವನನ್ನು ಬಿಟ್ಟು ಸಾರಿ ಎಂದು ಎದ್ದು ಕೂತ್ಲು. ಆದರೆ ಆದಿ ಮನದಲ್ಲೇ ಮುಗುಳ್ನಕ್ಕು ಮೇಲೆ ಮಾತ್ರ ಉಪ್ಪು ಬೆಸೆದು ನನ್ನೇನು ನಿನ್ನ ಟೆಡ್ಡಿ ಅಂದ್ಕೊಂಡ ಎಂದ. ಆದ್ಯ ಸಾರಿ, ಅದು ಅಭ್ಯಾಸ ಎಂದಳು. ಆದಿ ಆಹಾ, ಆ ಗೊಂಬೆ ಕತೆ ಏನಾಗುತ್ತೋ, ಅಷ್ಟು ಗಟ್ಟಿಯಾಗಿ ತಬ್ಬಿದ್ರೆ ಹೇಗೆ ಎಂದು ಅವಳ ಮುಖನೇ ನೋಡ್ದ. ಅಪರಾಧಿಯಂತೆ ಮುದುಡಿ ಕೂತಿದ್ದ ಹುಡುಗಿ ಶೋಲ್ಡರ್ ಹಿಡಿದು ಎಳೆದುಕೊಂಡು ಅವಳನ್ನು ತಬ್ಬಿದ. ಆದ್ಯ ಆದಿ ಏನು ಮಾಡ್ತಿದ್ಯಾ ಎಂದು ಅವನನ್ನು ದೂಡೋಕೆ ನೋಡುವ ಹುಡುಗಿ ನೋಡುತ್ತಾ ಆದಿ ನಿಧಾನಕ್ಕೆ ಮೂಗಿಗೆ ಮೂಗುಜ್ಜಿದ. ಆದ್ಯ ನಿಧಾನಕ್ಕೆ ಅರೆ ಕಣ್ಣು ಬಿಟ್ಟು ಆದಿ ಎಂದಳು ತಡವರಿಸುತ್ತಾ. ಆದರೆ ಆದಿ ಕ್ಯೂಟಾಗಿ ಸ್ಮೈಲ್ ಮಾಡುತ್ತಾ ಅವಳ ಕಿವಿಯಲ್ಲಿ ನಿಧಾನಕ್ಕೆ I miss you ಎಂದ. ಆದ್ಯ ಮನದಲ್ಲಿ ಇಲ್ಲೇ ಇದ್ದೀನಿ, ಅದಕ್ಕೆ ಮಿಸ್ ಮಾಡ್ಕೊಂಡ ಎಂದು ನೋಡುತ್ತಾ ಆದಿ ನೀನು ಡ್ರೀಮ್ನಲ್ಲಿದೆಯಾ ಎಂದಳು. ಆದಿ ಕಂಗ್ರ್ಯಾಚುಲೇಷನ್ ಎಂದು ತುಟಿ ಬಿರಿದ. ಆದ್ಯ ಯಾವುದಕ್ಕೆ ಆದಿ ಎಂದಳು ತುಸು ಕನ್ಫ್ಯೂಸ್ನಲ್ಲೇ ಕಣ್ಣು ಸಣ್ಣ ಬಿಡುತ್ತಾ. ಆದಿ ನೀನು ಚಾಂಪಿಯನ್ಶಿಪ್ಗೆ ಸೆಲೆಕ್ಟ್ ಆಗಿದೆಯಾ, ಖಂಡಿತ ನೀನೇ ಗೆಲ್ಲಬೇಕು ಎಂದ. ಆದ್ಯ ಹೋ thanks, but ನಾನು ಹೋಗೋ ಇಂಟ್ರೆಸ್ಟ್ ಇಲ್ಲ ನನಗೆ ಎಂದಳು. ಆದಿ ಅವಳ ಮೂಗನ್ನು ಪಿಂಚ್ ಮಾಡಿ ಯಾಕೆ, ಎನಿ ಪ್ರಾಬ್ಲಮ್ ಎಂದ. ಆದ್ಯ ಉಪ್ಪು ಕಂಟಿಗೆ ಮೊದಲು ನೀನು ಮೇಲೇಳು, ಆಮೇಲೆ ಮಾತಾಡಿವಂತೆ ಎಂದಳು. ಆದಿ ಎಷ್ಟೊತ್ತು ನನ್ನೇ ತಪ್ಕೊಂಡು ಎಷ್ಟೆಲ್ಲ ಡಿಸ್ಟರ್ಬ್ ಮಾಡಿದ್ಯಾ, ನನ್ನ ನಿಯತ್ಗೆ ಚಾಲೆಂಜ್ ಹಾಕಿದ್ದೆ, ಈಗ ಒಂದು ಸೆಕೆಂಡ್ ಕೂಡ ಇಲ್ಲ, ಆಗಲೇ ದೂರ ಇರು ಅಂತಿದ್ಯಾ ಎಂದ. ಆದ್ಯ ಅದು ನಿದ್ದೆಲೆ ಎಂದಳು. ಆದಿ ಅಕಸ್ಮಾತ್ ನೀನು ಮಾಡಿದ ರೀತಿ ನಾನು ಮಾಡಿದ್ರೆ ಇನ್ನೇನಾಗುತ್ತಿದೆಯೋ ಎಂದ. ಆದ್ಯ ಕಣ್ಣು ಕೆಳಗೆ ಮಾಡಿದ್ಲು. ಆದಿ ಅವಳನ್ನೇ ನೋಡುತ್ತಾ ನಾನೊಂದು ಕ್ವೆಶನ್ ಕೇಳ್ತೀನಿ, ಕರೆಕ್ಟಾಗಿ ಆನ್ಸರ್ ಮಾಡು ಎಂದ. ಆದ್ಯ ಹಾ ಎನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಆದಿ ಅವಳ ಪಕ್ಕ ಮಲಗಿ ತನ್ನ ತಲೆಗೆ ಕೈ ಕೊಟ್ಟು, ನಿಜವಾಗ್ಲೂ ನೀನು ನಮ್ಮ ಮದುವೆನ ಸೀರಿಯಸ್ ಆಗಿ ತಗೊಂಡಿದ್ಯಾ ಎಂದ ದೀರ್ಘವಾಗಿ ಅವಳನ್ನೇ ನೋಡುತ್ತಾ. ಆದ್ಯ ಸೈಲೆಂಟ್ ಆದ್ಲು. ಹಾದಿ, ಹೇಳು ಆದ್ಯ, ನಿಜವಾಗ್ಲೂ ನಮ್ಮ ಮದುವೆನ ನೀನು ಸೀರಿಯಸ್ ಆಗಿ ತಗೊಂಡಿದ್ಯಾ? ಏನೇ ಇದ್ರೂ ಪ್ರಾಬ್ಲಮ್ ಇಲ್ಲ ಹೇಳು ಎಂದ. ಆದ್ಯ ಜೋರಾಗಿ ನಿಟ್ಟುಸಿರು ಬಿಟ್ಟು ಹ್ಞೂ ಎನ್ನುವಂತೆ ರೆಪ್ಪೆಯಲ್ಲಿ ಸನ್ನೆ ಮಾಡಿದ್ಲು. ಹಾದಿ ಒಮ್ಮೆ ಅವಳ ಮುಖ ನೋಡಿ, ನಾವು ಮತ್ತೊಮ್ಮೆ ಮದುವೆ ಆಗ್ಬೋದಾ ಎಂದ. ಆದ್ಯ ಹ್ಞೂ ಎಂದವಳನ್ನ ನೋಡುತ್ತಿದ್ದ ಹಾದಿ ಕಣ್ಣು ಅವಳ ಕೊರಳಲ್ಲಿ ಇರುವ ತಾಳಿ ಕಡೆ ಹೋಯಿತು. ಆದ್ಯ ಆದಿ ಇಬ್ಬರು ಸ್ವಲ್ಪ ಸಮಯ ಹಾಗೆ ನೋಡುತ್ತಾ ಇಬ್ಬರ ಕಣ್ಣು ಬೆರೆತು. ಹಾದಿ ಹೆಚ್ಚೆತ್ತು, ಹಾಗಾದ್ರೆ ಬೇಗ ಮದುವೆ ಆಗೋಣ ಎಂದ. ಆದ್ಯ ಡ್ಯಾಡ್ ಎಂದಳು ನಿಧಾನಕ್ಕೆ. ಆದಿ, ಎಲ್ಲರ ಬಳಿ ಮಾತಾಡೋಕ್ಕೆ ಅಪ್ಪ ಇದ್ದಾರೆ, ಸದ್ಯಕ್ಕೆ ನನಗೆ ಬೇಕಾಗಿರೋದು ನಿನ್ನ ಒಪಿನಿಯನ್ ಅಷ್ಟೇ ಎಂದ. ಆದ್ಯ ಹ್ಞೂ ಎಂದಳು. ಆದಿ, ಹಾಗಾದರೆ ಇವಾಗಲಿಂದ ನೀನು ನನ್ನ ಗರ್ಲ್ ಫ್ರೆಂಡ್ ಅಲ್ವಾ ಎಂದ. ಆದ್ಯ ಏನು ಹೇಳೋಕ್ಕೆ ಹೊರಟಿದ್ದಾನೆ ಎಂದು ಅವನನ್ನೇ ನೋಡ್ತಿದ್ಲು. ಆದಿ ಅವಳನ್ನೇ ನೋಡ್ತಾ, ನಾನು ಹೇಗೆ ಇದ್ರೂ ಒಪ್ಕೋತೀಯ ಆದ್ಯ ನೀನು ಎಂದ. ಆದ್ಯ, ಏನು ಮಾತಾಡ್ತಿದ್ಯಾ ಆದಿ ಎಂದಳು. ಆದಿ, ಅದು ಕೆಲವು ಸೀಕ್ರೆಟ್ಗಳಿದ್ದಾವೆ, ಅದು ಫ್ಯಾಮಿಲಿ ಬಳಿ ಹೇಳದಂಥವು ಎಂದು ಅವಳ ಕಡೆ ನೋಡ್ದ. ಅವಳು ಹುಬ್ಬು ಬೆಸೆದು ನೋಡಿ, ಹಾಗಂತ ಟೆರರಿಸ್ಟ್ ಅಥವಾ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಇದೆ ಎಂದು ತಿಳಿಬೇಡ ಎಂದ ಮುಗುಳ್ನಗುತ್ತ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.